ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋ ನಾವು ಎಲ್ಲಕ್ಕಿಂತ ದೊಡ್ಡ ಬ್ರೇಕಿಂಗ್ ನ್ಯೂಸ್ಲೆ ವೀಕ್ಷಕರೇ ಸ್ಟಾರ್ಟ್ ಮಾಡೋಣ. ಆ ಬ್ರೇಕಿಂಗ್ ನ್ಯೂಸ್ ಏನಂತಂದ್ರೆ, ಯು ಎಸ್ ಎ ನಿನ್ನೆ ರಾತ್ರಿ ಇರಾನ್ ಮ್ಯಾಗ ದಾಳಿ ಮಾಡೈತಿ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರುತೈತಿ, ಇರಾನ್ ಮತ್ತು ಇಸ್ರೇಲ್ ನಡುಕ್ ಯುದ್ಧ ಎರಡು ಮೂರು ವಾರ ಆತ ಕಂಟಿನ್ಯೂ ಸ್ಟಾರ್ಟನ್ ಐತಿ. ಆ ಯುದ್ಧನ್ಯಾಗ ಯು ಎಸ್ ಎನು ಇನ್ವಾಲ್ವ್ ಆಗ್ಬೋದಾ ಆಗ್ಬೋದಾ ಅಂತ ಎಲ್ಲಾರು ಅನ್ನತ್ತೀರ. ಮತ್ತು ಮೊನ್ನೆ ಡೊನಾಲ್ಡ್ ಟ್ರಂಪ್ ಅವ್ರಿಗೂ ಕೇಳಿರ, ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬರತ್ತವ ಯು ಎಸ್ ಎ ಇರಾನ್ ಮ್ಯಾಗ ದಾಳಿ ಮಾಡ್ಬೋದಂತ. ಬಟ್ ಅದಕ್ಕೆ ಡೊನಾಲ್ಡ್ ಟ್ರಂಪ್ ಅವ್ರು ಏನು ಹೇಳಿಕೆ ಕೊಟ್ಟಿರಂತಂದ್ರೆ, ಏನು ನಾವೇನು ಹಂಗೇನು ಮಾಡೋಂಗಿಲ್ಲ, ಅದೆಲ್ಲ ರಿಪೋರ್ಟ್ ಸುಳ್ಳೈತಿ, ನಾ ಎರಡು ವಾರದ ಟೈಮ್ ತೊಗೋತೇನೆ, ಎರಡು ವಾರ ಯೋಚನೆ ಮಾಡಿ ಏನು ಮಾಡೋದು ಆ ನಿರ್ಧಾರವನ್ನು ತೊಗೋತೇನಂತ ಡೊನಾಲ್ಡ್ ಟ್ರಂಪ್ ಅವರ ಹೇಳಿರ. ಬಟ್ ವೀಕ್ಷಕರೇ, ನಿನ್ನೆ ರಾತ್ರಿ ಯು ಎಸ್ ಮಿಲ್ಟ್ರಿದವ್ರ ವೀಕ್ಷಕರೇ ಅವ್ರದ ಬಿ ಟು ಬಾಂಬರ್ ಅನ್ನೋ ಫೈಟರ್ ಜೆಟ್ಲೆ ಇರಾನ್ನಾಗಿನ್ನು ಮೂರು ನ್ಯೂಕ್ಲಿಯರ್ ಸೈಟ್ ಮ್ಯಾಗ ವೀಕ್ಷಕರೇ ದಾಳಿ ಮಾಡ್ಯಾರ ಆರ್ ಬಾಂಬ್ಲೆ. ಅದ ಕಾರಣ ಇರಾನ್ಗೆ ಸ್ವಲ್ಪ ವೀಕ್ಷಕರೇ ಹಾನಿ ಉಂಟಾಗೈತಿ. ಅನಾನ ಇವತ್ತಿನ ಈ ವಿಡಿಯೋನ್ಯಾಗ ಈ ಯುದ್ಧಲೇ ಏನು ಆಗ್ಬೋದಂತ ತಿಳ್ಕೊಳ್ಳೋನು, ಸ್ಟಾಕ್ ಮಾರ್ಕೆಟ್ಗೆ ಯಾವ ಥರ ಪರಿಣಾಮ ಬೀಳ್ತೈತೆ ಅಂತ ತಿಳ್ಕೊಳ್ಳೋನು. ಮತ್ತೊಂದು ಏನಂತಂದ್ರೆ ಅದ್ರಲ್ಲೇ ಡೊನಾಲ್ಡ್ ಟ್ರಂಪ್ ಅವ್ರು ಏನು ಹೇಳಿಕೆ ಕೊಟ್ಟಾರ ಮತ್ತು ಇರಾನ್ದವ್ರು ಏನು ಹೇಳಿಕೆ ಕೊಟ್ಟಾರ, ಇರಾನ್ದವರು ಮತ್ತು ಯು ಎಸ್ ಎ ಮ್ಯಾಗ ಮತ್ತೊಂದು ದಾಳಿ ಮಾಡ್ಬೋದೇನ, ಪ್ರತಿ ಉತ್ತರವನ್ನು ಕೊಡ್ಬೋದೇನ, ಅದ್ರ ಬಗ್ಗೆ ತಿಳ್ಕೊಳ್ಳೋನು. ಮತ್ತು ವೀಕ್ಷಕರೇ, ಲಾಸ್ಟ್ಗೆ ನಾಳೆ ದಿನ ಸೋಮವಾರ ನಾಳೆ ದಿನ ನಮ್ಮ ಸ್ಟಾಕ್ ಮಾರ್ಕೆಟ್ ಯಾವ ಥರ ರಿಯಾಕ್ಷನ್ ತೋರಿಸ್ಬೋದು ಇದ್ರಲ್ಲಿ ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಈಗ ಯು ಎಸ್ ಎ ದಾಳಿ ಮಾಡಿತ್ತು ಇರಾನ್ ಮ್ಯಾಗ. ಇರಾನದೇನು ಹೇಳಿಕೆ ಫಸ್ಟ್ ತಿಳ್ಕೊಳ್ಳೋನು. ಇರಾನ್ ಏನು ಹೇಳ್ತಂತಂದ್ರೆ, ಈ ದಾಳಿಲೇ ನಮ್ದು ಯಾರು ಸಾಮಾನ್ಯ ಜನರಿಗೆ ಏನೂ ನಷ್ಟ ಆಗಿಲ್ಲ, ಅವ್ರಿಗೆ ಯಾರಿಗೂ ಹಾನಿ ಆಗಿಲ್ಲ ಅಂತ್ರಿ ಸಾಮಾನ್ಯ ಜನರಿಗೆ. ಇದೊಂದು ಪಾಸಿಟಿವ್ ಆಗ್ತೈತ್ರಿ ವೀಕ್ಷಕರೇ. ಮತ್ತೊಂದು ಏನಂತಂದ್ರೆ, ಇರಾನ್ ಏನು ಯು ಎಸ್ ಎ ಬಾಂಬ್ ಒಗದೈತಿ, ಆರ್ ಬಾಂಬ್ ನಮ್ಮ ದೇಶ ಮ್ಯಾಗ, ಅದ್ರಲ್ಲೇ ನಮಗೆ ಭಾಳ ಕಡಿಮೆ ಹಾನಿ ಉಂಟಾಗೈತಿ ಅಂತ ಇರಾನ್ದವ್ರ ವೀಕ್ಷಕರೇ ಹೇಳಿಕೆ ಕೊಟ್ಟಾರ. ಇದು ನಾವು ಪಾಸಿಟಿವ್ ಅಂತ ತಿಳ್ಕೊಬೋದು, ಅಷ್ಟೇನು ಹಾನಿ ಆಗಿಲ್ಲ. ಆದ ಕಾರಣ ಇರಾನನ್ನು ಪ್ರತಿ ಉತ್ತರವನ್ನು ಕೊಡೋಕ್ಕಿಂತ ಮೊದಲು ಸ್ವಲ್ಪ ಯೋಚನೆ ಮಾಡ್ತೈತೆ, ಯಾಕಂದ್ರೆ ಹಾನಿನಾಗಿಲ್ಲ ರೀ. ಏನ್ರೆ ಸಾಮಾನ್ಯ ಜನರ ಮ್ಯಾಗದು ಏನ್ರೆ ಹಾನಿ ಆಗಿದ್ರೆ ಇವ್ರು ಪ್ರತಿ ಉತ್ತರ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದಿತ್ತ. ಬಟ್ ಅಷ್ಟೇನು ಹಾನಿ ಆಗಿಲ್ಲ ಅಂತಂದಾರಂತಂದ್ರೆ ನನಗೆ ಅನಿಸ್ತೈತಿ ಇರಾನ್ದವರು ಯು ಎಸ್ ಎಗರ್ ಪ್ರತಿ ಉತ್ತರವನ್ನು ಕೊಡಂಗಿಲ್ಲ. ಮತ್ತೇನ್ರೆ ತಪ್ಪಿ ಕೊಟ್ರನು ವೀಕ್ಷಕರಿದ ಮೂರನೇ ಮಹಾಯುದ್ಧಕ್ಕೆ ಕಾರಣ ಆಗ್ಬೋದಾ. ಯು ಎಸ್ ಯಾರೇ ವೀಕ್ಷಕರೇ ಮಿಲ್ಟ್ರಿ ಮಿಡಲ್ ಈಸ್ಟ್ ಕಂಟ್ರಿಗಳ್ನಾಗ ಯು ಎಸ್ ಎದು ಹತ್ತೊಂಬತ್ತು ಮಿಲ್ಟ್ರಿ ಬೇಸ್ಗಳಿದಾವ ಮತ್ತು ಐವತ್ತು ಸಾವಿರಕ್ಕಿಂತನೂ ಹೆಚ್ಚು ಮಿಲ್ಟ್ರಿ ಮಿಡಲ್ ಈಸ್ಟ್ ಕಂಟ್ರಿಗಳ್ನಾಗ ಇದಾರೆ ವೀಕ್ಷಕರೇ ಸುತ್ತಮುತ್ತ. ಅದೇನ್ರೆ ಮಿಲ್ಟ್ರಿ ಬೇಸ್ಗಳನ್ನು ಅಥವಾ ಯು ಎಸ್ ಮಿಲ್ಟ್ರಿಗೆ ಏನ್ರೆ ಟಾರ್ಗೆಟ್ ಮಾಡಿ ಇರಾನ್ದವ್ರು ಏನ್ರೆ ಹೊಡೆದ್ರಂತಂದ್ರೆ ಯು ಎಸ್ ವೀಕ್ಷಕರೇ ಅದ್ರದ್ದು ಎಲ್ಲಕ್ಕಿಂತ ದೊಡ್ಡ ಉತ್ತರ ಕೊಡ್ತೈತಿ. ಅದ ಡೊನಾಲ್ಡ್ ಟ್ರಂಪ್ ಅವ್ರು ಅವ್ರದ್ದು ಹೇಳಿಕೆನಾಗನು ಹೇಳ್ಯಾರ ವೀಕ್ಷಕರ, ಅದು ಹೇಳಿಕೆ ನಾವು ಒಮ್ಮೆಗ ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ಥರ ಆಗೈತಿ ನಿನ್ನೆ ರಾತ್ರಿ. ಅದ ಕಾರಣ ಕ್ರೂಡ್ ಆಯಿಲ್ ಪ್ರೈಸ್ ಅದು ಸ್ವಲ್ಪ ಏರ್ಯಾವ, ಬಟ್ ಎಂಬತ್ತು ಡಾಲರ್ ಮ್ಯಾಗೇನು ಹೋಗಿಲ್ಲ. ನಿಮ್ಗೆಲ್ಲರಿಗೂ ಹೇಳೇನ, ಎಂಬತ್ತು ಡಾಲರ್ ಮ್ಯಾಗ ಹೋದ್ರೆ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ ಪಾಯಿಂಟ್ ಆಗ್ತೈತಂತ. ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರದ್ದು ಏನು ವೀಕ್ಷಕರ ಹೇಳಿಕೆ ಐತಂತ ತಿಳ್ಕೊರಿ. ಡೊನಾಲ್ಡ್ ಟ್ರಂಪ್ ಅವರು ಹೇಳ್ಯಾರ, ನಮ್ಮ ಬಿ ಟು ಬಾಂಬರ್ ಫೈಟರ್ ಜೆಟ್ಗಳು ಹೋದು ಆರ್ ಮಿಸೈಲನ್ನು ಒಗ್ದು ಮೇನ್ ಏನಂತಂದ್ರೆ ನಾವು ಯಾರು ಜನರ್ಗ ಅಥವಾ ಯಾವುದು ಸಿವಿಲಿಯನ್ಸ್ ಏರಿಯಾಗ ಟಾರ್ಗೆಟ್ ಮಾಡಿಲ್ಲ. ನಾವು ನ್ಯೂಕ್ಲಿಯರ್ ಸೈಟ್, ಇರಾನ್ನಾಗಿರುವ ಮೂರು ನ್ಯೂಕ್ಲಿಯರ್ ಸೈಟ್ ಮ್ಯಾಗನ ಟಾರ್ಗೆಟ್ ಮಾಡಿ ಕರೆಕ್ಟ್ ನಾವು ಅಲ್ಲೇನ ಬಾಂಬ್ ಒಗ್ದೇವಂತ ಹೇಳಿ U S A president Donald Trump ಅವ್ರ. ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರು ಲಾಸ್ಟಿಗೆ ಏನು ಹೇಳ್ಯಾರಂತಂದ್ರೆ, ನಮ್ಮದೇನು ಉದ್ದೇಶ ಇತ್ತ ಆ ಉದ್ದೇಶವನ್ನು ನಾವು ಮಾಡಿದ್ದು, ನಮ್ಮ ಫೈಟರ್ ಜೆಟ್ ಅಲ್ಲಿ ಹೋಗಿ ಮಿಸೈಲ್ ಗಿಸೈಲ್ ಎಲ್ಲ ಒಗೆದು, ಈಗ ನಾವು ಇರಾನದೇನು ಏರ್ ಸ್ಪೇಸ್ ಐತಿ ಅದ್ರಾಗ ನಮ್ಮ ಯಾವ ಏರೋಪ್ಲೇನ ಅಥವಾ ಯಾವುದು ಫೈಟರ್ ಜೆಟ್ ಇಲ್ಲ ಯು ಎಸ್ ಎದು. ಮತ್ತು ನಾವು ಹಿಂತಿರುಗಿ ಮತ್ತು ಯು ಎಸ್ ಎಗೆ ಹೋಗೇವಿ. ಅದ ಕಾರಣ ಇದ್ರದ್ದು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಈಗ ಶಾಂತಿ ಮಾಡೋನು ನಾವು, ನಮ್ದೇನಿತ್ತು ಉದ್ದೇಶ ಅದಾಗೈತಿ, ನಿಮಗೂ ಏನೂ ಹೆಚ್ಚು ನಾಶ ಆಗಿಲ್ಲ. ಅದ ಕಾರಣ ಎಲ್ಲ ದೇಶಗಳು ಈಗ ಶಾಂತವಾಗಿರೋನು. ಏನ್ರೆ ಪ್ರತಿ ಉತ್ತರವನ್ನು ಕೊಟ್ರಿ ಅಂತಂದ್ರೆ ನಾವು ಭಾಳ ದೊಡ್ಡ ಉತ್ತರವನ್ನು ಕೊಡ್ತೇವಂತ U S A president Iran ವೀಕ್ಷಕರೇ ವಾರ್ನಿಂಗ್ ಕೊಟ್ಟಾರ. ನನಗೆ ಅನಿಸ್ತೈತಿ ಈ ಯುದ್ಧ ಇಲ್ಲೇ ನಿಂತು ಬಿಡ್ತೈತ್ರಿ. ಯಾಕಂತಂದ್ರೆ ಇರಾನ್ಗೂ ವೀಕ್ಷಕರೇ ಅಷ್ಟೇನು ಹೆಚ್ಚ ಇದಾಗಿಲ್ಲ ಅಂತ ಅನ್ನತಾರ ಇರಾನ್ದವ್ರ. ಅದಾಗೈತೆ ಬಿಟ್ಟೈತೆ ಅವ್ರಿಗೆ ಗುರ್ತ. ಬಟ್ ಈಗ್ರೇನು ಅಷ್ಟೇನು ಹೆಚ್ಚಾಗಿಲ್ಲ, ಯಾರು ಸಾಮಾನ್ಯ ಜನರಿಗೂ ಏನೂ ಆಗಿಲ್ಲ. ಮತ್ತು ಯು ಎಸ್ ಅನ್ನು ಹೇಳ್ತಾ ನಮ್ಮದೇನು ಗೋಲ್ ಇತ್ತ ಅದು ನಾವು ಮಾಡಿದ್ದು, ಈಗೇನು ಮುಂದೆ ನಾವು ಈ ಯುದ್ಧನ ಮತ್ತೆ ಸ್ಟಾರ್ಟ್ ಇಡಂಗಿಲ್ಲ, ಇಲ್ಲೇ ಎಂಡ್ ಮಾಡೋಣಂತ ಶಾಂತಿ ಇಡೋಣಂತ ಡೊನಾಲ್ಡ್ ಟ್ರಂಪ್ ಹೇಳ್ಯಾರ. ಅದ ಕಾರಣ ಇದೇನು ಯುದ್ಧ ನಡೆದೈತೆ ಮಿಡಲ್ ಈಸ್ಟ್ ಕಂಟ್ರಿಗಳ್ನಾಗ, ಇದೇನು ಇದು ಯು ಎಸ್ ಇದು ದಾಳಿದಿಂದ ಶಾಂತ ಆಗೋ ಚಾನ್ಸಸ್ ಭಾಳ ಹೈ ಐತಿ. ಮತ್ತು ಶಾಂತ ಆಗಾಕನ ಬೇಕ, ಶಾಂತ ಆಗಲಿಲ್ಲ ಇದೇ ಥರ ಪ್ರತಿ ಉತ್ತರವನ್ನು ಕೊಡಕ್ಕೆ ಸ್ಟಾರ್ಟ್ ಮಾಡ್ರಿ ಅಂತಂದ್ರೆ ಇದು ಮೂರನೇ ಮಹಾಯುದ್ಧಕ್ಕೂ ಕಾರಣ ಆಗ್ಬೋದ. ಇದೆಲ್ಲ ನಿಮ್ಗೆ ಕ್ಲಿಯರ್ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಇದ್ರ ಬಗ್ಗೆ ನಿಮ್ದೇನು ಅಭಿಪ್ರಾಯ ಐತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ನೋಡ್ರಿ, ನಾರೇ ಈಗ ದಾಳಿ ಆಗೈತಂತಂದ್ರೆ ಸ್ಟಾಕ್ ಮಾರ್ಕೆಟ್ ನಾಳೆ ದಿನ ನೆಗೆಟಿವ್ ರಿಯಾಕ್ಷನ್ ತೋರಿಸ್ಬೋದು ಅಂತ ಎಲ್ಲರಿಗೂ ಐತಿ. ಬಟ್ ನನಗೆ ಅನ್ಸಂಗಿಲ್ಲ. ಯಾಕಂತಂದ್ರೆ ವೀಕ್ಷಕರೇ, ಯುದ್ಧ ಏನು ಭಾಳ ದಿನ ಆತ ಸ್ಟಾರ್ಟನ್ ಐತಿ. ಈಗ ಯು ಎಸ್ ಎ ವೀಕ್ಷಕರೇ ಅಟ್ಯಾಕ್ ಮಾಡಿತ್ತ, ಬಟ್ ಆ ಅಟ್ಯಾಕ್ಲೆ ಶಾಂತಿ ಆಗೋ ಚಾನ್ಸಸ್ಸನ್ನ ಭಾಳ ಐತಿ. ಎಲ್ಲ ದೇಶಗಳು ಶಾಂತಿನೇ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಇರಾನನ್ನು ವೀಕ್ಷಕರಿಗೆ ಪ್ರತಿ ಉತ್ತರವನ್ನ ಕೊಡಂಗಿಲ್ಲ. ಅನಾನ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಏನು ಬೇಕಾಗಿತ್ತು, ಈಗ ಏನು ಶಾಂತಿ ಬೇಕಾಯ್ತು ನಮ್ಮ ಸ್ಟಾಕ್ ಮಾರ್ಕೆಟಿಗೆ, ಆದ ವೀಕ್ಷಕರೇ ಈಗ ಸಿಗಾತೈತಿ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಅಂತ ನನಗನ್ನಿಸ್ತೈತಿ. ಅದ ಕಾರಣ ಸೋಮವಾರ ದಿನ ನಮ್ಮ ಸ್ಟಾಕ್ ಮಾರ್ಕೆಟ್ ಸ್ವಲ್ಪ ಬೀಳ್ಬೋದ. ನನಗ್ರೆ ಬೀಳ್ತೈತೆ ಅನ್ಸಂಗಿಲ್ಲ, ಇದು ಖರೆ ಅಂದ್ರೆ ಪಾಸಿಟಿವ್. ಯಾವಾಗ ಬೀಳೋ ಚಾನ್ಸಸ್ ಭಾಳ ಐತೆ ಅಂತಂದ್ರೆ ಇವತ್ತೇನ್ರ ರಾತ್ರಿ ಅಥವಾ ಈಗೇನ್ರ ಸದ್ಯನಾಗನೆ ಇರಾನ್ ಏನ್ರಿ ಯು ಎಸ್ ಮಿಲ್ಟ್ರಿಗೆ ಅಥವಾ ಯಾರೇ ಬೇರೆ ದೇಶದ ಮಿಲ್ಟ್ರಿಗಳಿಗೆ ಏನ್ರ ವೀಕ್ಷಕರೇ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡ್ರ ಯುದ್ಧ ಬೆಳೆಯೋ ಚಾನ್ಸಸ್ ಐತಿ. ಯುದ್ಧ ಬೆಳೆಯನ ನಮ್ಮ ಸ್ಟಾಕ್ ಮಾರ್ಕೆಟ್ ಬೀಳ್ಬೋದ. ಬಟ್ ಈಗೇನು ಯು ಎಸ್ ದಾಳಿದಿಂದ ಯಾವ ದೇಶ ಮತ್ತು ಪ್ರತಿ ಉತ್ತರ ಕೊಡಲಿಲ್ಲ, ಇರಾನ್ ಆಗಲಿ ಅಥವಾ ರಷ್ಯಾ ಆಗಲಿ ಚೀನಾ ಆಗಲಿ ಯಾರೂ ವೀಕ್ಷಕರು ಯು ಎಸ್ಗೇನು ಪ್ರತಿ ಉತ್ತರವನ್ನು ಕೊಡಲಿಲ್ಲ ಅಂತಂದ್ರೆ ಈ ಯುದ್ಧ ಇಲ್ಲೇ ಮುಗಿದು ಹೋಗ್ತೈತಿ. ಯುದ್ಧ ಮುಗೀತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತೈತಿ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಐತಿ. ವೀಕ್ಷಕರೇ, ಅನಾನ ನನಗೆ ಅನಿಸ್ತೈತಿ ಸೋಮವಾರ ದಿನ ನಮ್ಮ ಸ್ಟಾಕ್ ಮಾರ್ಕೆಟ್ ಅಷ್ಟೇನು ಭಾಳ ಬೀಳಂಗಿಲ್ಲ, ಬಿದ್ರೂ ಸ್ವಲ್ಪ ಬೀಳ್ಬೋದ. ಬಟ್ ನನಗ್ರೆ ಅನಿಸ್ತೈತಿ ಪಾಸಿಟಿವ್ನ ವೀಕ್ಷಕರೇ ಈ ನ್ಯೂಸ್. ಬಟ್ ಒಂದ್ ಏನಂತಂದ್ರೆ ಇರಾನ್ ಪ್ರತಿ ಉತ್ತರವನ್ನ ಕೊಡಬಾರ್ದ, ಕೊಟ್ಟಿತ್ತಂತಂದ್ರೆ ಮತ್ತೆ ನೆಗೆಟಿವ್ ಆಗ್ತೈತಿ. ಇದಷ್ಟೇ ತಿಳ್ಕೊರಿ ನೀವು ವೀಕ್ಷಕರೇ. ನೋಡ್ಬೋದ ಈ ವಾರನಾಗ ನಮ್ಮ Sensex one point five three percentage positive ವೀಕ್ಷಕರೇ ಕ್ಲೋಸಿಂಗ್ ಕೊಟ್ಟೈತಿ. ನಿಫ್ಟಿನೂ ನೋಡ್ಬೋದ one point three two percentage positive closing ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದ one point three one percentage positive closing ಕೊಟ್ಟೈತಿ. ಮೂರು ಇಂಡೆಕ್ಸ್ಗಳು ವೀಕ್ಷಕರೇ ಪಾಸಿಟಿವ್ನ ಇದ್ದು ಈ ವಾರನಾಗ. ಗ್ಲೋಬಲ್ ಮಾರ್ಕೆಟು ವೀಕ್ಷಕರೇ ಅಷ್ಟೇನು ಹೆಚ್ಚು ಬಿದ್ದಿಲ್ಲ.
ಎಲ್ಲಿ ಓಪನ್ ಆಯ್ತು ಅಲ್ಲೇ ಫ್ಲಾಟನೇ ಇದಾವ ಅಷ್ಟ. ಐವತ್ತು zero point five zero percentage ಏರಿಳಿತ ಮನ್ನಾ ತೋರ್ಸ್ಯಾವ. ಯು ಎಸ್ ಡೌ ಜೋನ್ಸ್ ನೋಡ್ಬೋದು, zero point zero eight percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ, ಅಂದ್ರೆ ಎಲ್ಲಿ ಓಪನ್ ಐತೆ ಅಲ್ಲೇ ಕ್ಲೋಸಿಂಗ್ ಕೊಟ್ಟೈತಿ. S and P five hundred zero point two two percentage ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು Nasdaq zero point five one percentage ಬಿದ್ದ ಕ್ಲೋಸಿಂಗ್ ಕೊಟ್ಟೈತಿ. ಯು ಎಸ್ ಮಾರ್ಕೆಟ್ ವೀಕ್ಷಕರೇ ಶುಕ್ರವಾರ ದಿನ ರಾತ್ರಿ ಹೆಚ್ಚು ಬಿದ್ದಿಲ್ಲನು ಹೆಚ್ಚೇರಿಲ್ಲನು ಫ್ಲಾಟನೇ ಇದ್ದು ಅಂತ ನಾವು ಅನ್ಬೋದ. ಮತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ನೋಡ್ರೆ ವೀಕ್ಷಕರೇ ನಿಫ್ಟಿದು ಇಂಪಾರ್ಟೆಂಟ್ ಲೆವೆಲ್ಗಳು ನೋಡ್ರಿ, ಇದು ಪಾಸಿಟಿವ್ನೇ ಇದಾವ. ನಿಫ್ಟಿ ಇಪ್ಪತ್ತೈದು ಸಾವಿರ ಲೆವೆಲ್ ಮ್ಯಾಗ ಐತಿ, ಇದ್ರೆ ಎಲ್ಲಕ್ಕಿಂತ ದೊಡ್ಡ ಪಾಸಿಟಿವ್. ಮತ್ತು ಬ್ಯಾಂಕ್ ನಿಫ್ಟಿನೂ ಐವತ್ತಾರು ಸಾವಿರ ಲೆವೆಲ್ದ ಮ್ಯಾಗನೇ ಐತಿ, ಇದು ಪಾಸಿಟಿವ್ ಆಗ್ತೈತಿ. ಮತ್ತು ನಾವು ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರೆ W T I crude oil ನೋಡ್ಬೋದ, ಮೂವತ್ತೇಳು ಪಾಯಿಂಟ್ ಎಂಟು ನಾಲ್ಕು ಐತಿ. ಬ್ರೆಂಟ್ ಕ್ರೂಡ್ ಆಯಿಲ್ ನೋಡ್ಬೋದ, ಸೆವೆಂಟಿ ಸೆವೆನ್ ಡಾಲರ್ ನಡೆದೈತಿ. ಇದು ವೀಕ್ಷಕರೇ ಏನು ಪಾಸಿಟಿವ್ ಅನ್ಬೋದ. ಬ್ರೆಂಟ್ ಕ್ರೂಡ್ ಆಯಿಲ್ ಸ್ವಲ್ಪ ಏರೈತಿ, ಬಟ್ ವೀಕ್ಷಕರೇ ಎಂಬತ್ತು ಡಾಲರ್ಗಿಂತ ಕಡಿಮೆ ಇರೋದ್ರಿಂದ ಹೆಚ್ಚು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಗೋಲ್ಡ್ ಪ್ರೈಸ್ ನೋಡ್ಬೋದ, ಒಂದು ಲಕ್ಷದ ಒಂದು ಸಾವಿರದ ಏಳ್ನೂರ ಐವತ್ತೈದು ರೂಪಾಯಿ ನಡೆದೈತಿ ವೀಕ್ಷಕರೇ. ಹತ್ತು gram gold twenty four carat ಇದೆ. ಓವರ್ ಆಲ್ ಎಲ್ಲ ಕರೆಕ್ಟನೇ ಐತ್ರಿ. ನಿನ್ನೆ ರಾತ್ರಿ ಯು ಎಸ್ ಎದ್ ಒಂದು ಇದು ವೀಕ್ಷಕರೇ ನ್ಯೂಸ್ ಬಂತ. ಈ ನ್ಯೂಸ್ಲೇ ವೀಕ್ಷಕರೇ ಮಿಡಲ್ ಈಸ್ಟ್ ಕಂಟ್ರಿಗಳ್ನಾಗ ಶಾಂತಿನ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ಯಾರ, ಈಗ ನಾ ಏನು ಮಾಡೋದಿತ್ತೆಲ್ಲ ಮಾಡಿದ್ನಿ, ಈಗ ಎಲ್ಲಾರು ಶಾಂತಿಯಾಗಿರೋನು ಅಂತ ಹೇಳ್ಯಾರ. ಅನಾನ ಆ ಶಾಂತಿ ಕಂಟಿನ್ಯೂ ಇರ್ಬೋದು ಅಂತ ನನಗನ್ಸ್ತೈತಿ. ಅನಾನ ಇದು ನನಗೆ ಸ್ಟಾಕ್ ಮಾರ್ಕೆಟಿಗೆ ನನಗೆ ಪರ್ಸ್ನಲಿ ಬೇರೆದವ್ರ ವ್ಯೂ ಬೇರೆ ಇರ್ಬೋದ, ಬಟ್ ನಂದು ಪರ್ಸ್ನಲ್ ವ್ಯೂ ಏನಂತಂದ್ರೆ ಇದು ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ನ. ಬಟ್ ಒಂದು ಏನಂತಂದ್ರೆ ಇರಾನ್ ಯು ಎಸ್ ಗೆ ಪ್ರತಿ ಉತ್ತರವನ್ನು ಕೊಡಬಾರ್ದು. ಪ್ರತಿ ಉತ್ತರವನ್ನು ಕೊಟ್ಟಿತ್ತಂತಂದ್ರೆ ಮೂರನೇ ಮಹಾಯುದ್ಧಕ್ಕನ್ನು ಕಾರಣ ಆಗ್ಬೋದು, ಅಥವಾ ಇರಾನದ ಮಿಲಿಟ್ರಿಗೆಲ್ಲ ಯು ಎಸ್ ಎ ಹೊಡಿಬೋದು. ಅದು ಒಂದು ವೀಕ್ಷಕರೇ ತಲೆಯಾಗಿರ್ಲಿ. ಏನೂ ಇಲ್ಲ, ಈಗ ಹೆಂಗೈತೆ ಹಂಗೆ ಇತ್ತಂತಂದ್ರೆ ವೀಕ್ಷಕರೇ ಇದು ನಮ್ಮ ಸ್ಟಾಕ್ ಮಾರ್ಕೆಟ್ ವೀಕ್ಷಕರೇ ಪಾಸಿಟಿವ್ ಆಗ್ತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆ ನಿನ್ನೆ ಯು ಎಸ್ ಏನೇನು ಮಾಡಿತ್ತಂತ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಡೊನಾಲ್ಡ್ ಟ್ರಂಪ್ ಅವ್ರದ್ದು ಏನು ಹೇಳಿಕೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಇರಾನ್ದವ್ರು ಏನು ಹೇಳ್ಯಾರ ಈ ಯು ಎಸ್ ಎದ ಅಟ್ಯಾಕ್ಲೆ ನಮಗೆ ಎಷ್ಟು ಹಾನಿ ಉಂಟಾಗೈತೆ ಅಂತ ಇರಾನ್ದವ್ರು ಏನು ಹೇಳ್ಯಾರ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳಿಸೀನಿ. ಮತ್ತು ಸೋಮವಾರ ಯಾವ ಥರ ನಮ್ಮ ಸ್ಟಾಕ್ ಮಾರ್ಕೆಟ್ ಇರ್ಬೋದು ಮತ್ತು ಲಾಂಗ್ ಟರ್ಮ್ನಾಗೂ ವೀಕ್ಷಕರೇ ಯಾವ ಥರ ನಮ್ಮ ಸ್ಟಾಕ್ ಮಾರ್ಕೆಟ್ ಇರ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಸರಳವಾಗಿ ತಿಳಿಸೀನಿ ನಾ ಇವತ್ತಿನ ಈ ವಿಡಿಯೋನಾಗ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಮೇನ್ ಏನಂತಂದ್ರೆ ಇದು ನ್ಯೂಸ್ ಇತ್ತ, ನಾನು ಈ ವಿಡಿಯೋನ ಜಲ್ದಿ ಮಾಡಿದ್ನಿ. ಮತ್ತೊಂದು ಏನಂತಂದ್ರೆ ಈ ಸಂಡೇ ನೀವು ಫ್ರೀನ ಇದ್ರೆ ನಂದು ಫಂಡಮೆಂಟಲ್ ಅನಾಲಿಸಿಸ್ದು ಎಲ್ಲ ಫ್ರೀನಾಗ ವಿಡಿಯೋಗಳಿದಾವ, ಸರಳವಾಗಿ ಡೀಟೇಲ್ದಾಗ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ನಾ ಕಲ್ಸಾತೇನಿ. ಅಣ್ಣಾನ ಆ ವಿಡಿಯೋ ನೋಡೋದ್ರ ಇಲ್ಲ I button ಅಥವಾ ಡಿಸ್ಕ್ರಿಪ್ಷನ್ನಾಗ ಪ್ಲೇಲಿಸ್ಟದ ಲಿಂಕ್ ಐತಿ, ಎಲ್ಲ ವಿಡಿಯೋಗಳು ಫ್ರೀನಾಗ ಇದಾವ, ಭಾಳ ಸರಳವಾಗಿ ಡೀಟೇಲ್ದಾಗ ತಿಳಿಸೀನಿ. ಅಣ್ಣಾನ ಈ ಸಂಡೇನ ಫುಲ್ ಯುಟಿಲೈಸ್ ಮಾಡ್ಕೊಂಡು ಆ ವಿಡಿಯೋಗಳನ್ನು ಹೋಗಿ ನೋಡ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.